ನಮ್ಮ ಅಧ್ಯಕ್ಷ ಹೇಳೋ ಥರ ಪ್ರಿಯಾಂಕಾ ಜಾರಕಿಹೊಳಿ ಅವರು ಈ ನಮ್ಮ ದೇಶದಲ್ಲೇ, ನಮ್ಮ ರಾಜ್ಯದಲ್ಲೇ ಅತಿ ಚಿಕ್ಕ ವಯಸ್ಸಿನಲ್ಲಿ ಒಂದು ಲೋಕಸಭಾ ಸಂಸದರ ಇರೋದು ಭಾಳ ಸಂತೋಷ ಪಡುವಂಥ ವಿಷಯ. ನಾನು ಮೊನ್ನೆ ಚುನಾವಣೆಯಲ್ಲಿ ಹಾಸನ ಶ್ರೇಯಸ್ ಪಟೇಲ್ ಅವ್ರ ಜೊತೆ ನಾನು ಚಾಂಪಿಯನ್ ಮಾಡಿದ್ದೀನಿ. ಮತ್ತು ದಾವಣಗೆರೆ ನಮ್ಮ ಪ್ರಭಾ ಮಲ್ಲಿಕಾರ್ಜುನ್ ಅವ್ರ ಮೇಡಮ್ ಪರವಾಗಿ, ಮತ್ತು ಚಿಕ್ಕೋಡಿಯಲ್ಲಿ ಸಹ ನಾನು ಪ್ರಚಾರ ಮಾಡಿದ್ದೀನಿ. ಏನೇ ಆದರೂ ನಮ್ಮ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಈ ಬಾರಿ ರಕ್ಷಾರಾಮಯ್ಯನವರು ಅತಿ ಹೆಚ್ಚಿನ ಲೀಡಲ್ಲಿ ಗೆಲ್ತಾರೆ ಅಂತ ನಾವೆಲ್ಲ ಆಸೆ ಇಟ್ಟಿದ್ವಿ. ಕಾರಣಾಂತರದಿಂದ ಅವರು ಈ ಬಾರಿ ಸ್ವಲ್ಪ ಸೋತಿರ್ಬೋದು. ಮುಂದಿನ ದಿನಗಳಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ಲೋಕಸಭೆಗೆ ಒಂದು ಒಳ್ಳೆಯ ಅಭಿವೃದ್ಧಿ ಇರುವಂಥ ಕ್ಷೇತ್ರವನ್ನು ಮಾಡ್ತಾರೆ ಅನ್ನೋ ಭರವಸೆ ನಾವು ಇಟ್ಟಿದ್ದೀವಿ ಸರ್.
ಈಗ ಇನ್ನು ಕಾಂಗ್ರೆಸ್ ಉತ್ತರ ಕರ್ನಾಟಕ ಭಾಗದಲ್ಲಿ ಭಾಳ ಅಭೂತಪೂರ್ವ ಜಯ ಗಳಿಸಿದೆ ಹಾಗೂ ದೆಹಲಿ ಮಟ್ಟದಲ್ಲಿ ಕೂಡ ಒಂದು ನಿರೀಕ್ಷೆ ಪ್ರಮಾಣದಲ್ಲಿ ಮುಂದುವರೆದಿದೆ. ಅದರ ಬಗ್ಗೆ
ಸರ್, ಇದು ಒಂದು ನಮ್ಮ ಸಿದ್ದರಾಮಯ್ಯ ಸಾಹೇಬರು, ಡಿ.ಕೆ. ಶಿವಕುಮಾರ್ ಸಾಹೇಬರ ಒಂದು 5 ಗ್ಯಾರಂಟಿ ಏನಿದಾವೋ ಖಂಡಿತವಾಗ್ಲೂ ಅದು ನಮ್ಮ ದಕ್ಷಿಣ ಭಾರತಕ್ಕಿಂತ ಉತ್ತರ ಭಾರತದಲ್ಲಿ ಕೆಲಸ ಮಾಡಿದೆ. ಖಂಡಿತ ಈ ನಾವು UPಯಲ್ಲಿ ನೋಡಿದ್ರೆ 50 ಸೀಟು ನಮ್ಮ ಏನು ಕಾಂಗ್ರೆಸ್ ಪಕ್ಷ ಈ ಸರಿ ಗೆದ್ದಿದ್ದಾರೆ. ಬಹಳ ಸಂತೋಷ ಪಡುವಂಥ ವಿಷಯ. ಮೋಸ್ಟ್ಲಿ 50 ಕ್ಷೇತ್ರ ಗೆಲ್ಲೋದೇನಿದೆ ಅದರಲ್ಲೂ ನಮ್ಮ 5 ಗ್ಯಾರಂಟಿಗಳು ಚೆನ್ನಾಗಿ ಕೆಲಸ ಮಾಡಿದ್ದಾವೆ. ನಮ್ಮ ಬೆಂಗಳೂರು ಗ್ರಾಮಾಂತರ ಸ್ವಲ್ಪ ದಕ್ಷಿಣ ಕನ್ನಡದಲ್ಲಿ ಸ್ವಲ್ಪ ಅದು ಹಿಂದೆ ಹೊಡೆದಿದೆ. ಮುಂದಿನ ಚುನಾವಣೆ ವಿಧಾನಸಭೆ ಚುನಾವಣೆಯಲ್ಲೆಲ್ಲ ಸರಿಪಡಿಸ್ಕೊಳ್ಬೋದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ತಮ್ಮ ಹೆಸರು?
ಪ್ರಸನ್ನ ಗೌಡ.
ಏನಾಗಿದೆ?
ನಾನು ಪ್ರೆಸೆಂಟ್ ಈಗ ಕಾಂಗ್ರೆಸ್ ಇವತ್ತು ಇದರಲ್ಲಿದ್ದೀನಿ. ಬಟ್ ಇನ್ನೂ ಏನೋ ಇದು ನಾವು ಫಸ್ಟು JDS ಅಲ್ಲಿದ್ವಿ, ಈಗ ಕಾಂಗ್ರೆಸ್ ಸೇರ್ಪಡೆ ಇದ್ದೀವಿ.
ಚಿಕ್ಕಬಳ್ಳಾಪುರ ಕ್ಷೇತ್ರ?
ಇಲ್ಲ, ಬೆಂಗಳೂರು ಗ್ರಾಮಾಂತರ. ನಮ್ಮ ಲೋಕಸಭೆ ಬಂದು ಚಿಕ್ಕಬಳ್ಳಾಪುರ ಬರುತ್ತೆ.
ಓ, ನೆಲಮಂಗಲ?
ಇಲ್ಲ, ದೊಡ್ಡಬಳ್ಳಾಪುರ.
ದೊಡ್ಡಬಳ್ಳಾಪುರ.
Thank you. ನಮ್ಮ ಪ್ರಿಯಾಂಕಾ ಜಾರಕಿಹೊಳಿ ಅವ್ರಿಗೆ ಇನ್ನೂ ಹೆಚ್ಚಿನ ಆದ್ಯತೆ ನೀಡಿ ನಮ್ಮ ಕೇಂದ್ರ ಸರ್ಕಾರ ಮುಂದೆ ಒಂದು ದಿನ ಒಂದು ಕೇಂದ್ರದಲ್ಲಿ ಸಚಿವ ಸ್ಥಾನ ಆಗಲಿ ಅಂತ ನಾವು ದೇವರಲ್ಲಿ ಪ್ರಾರ್ಥಿಸ್ತೀವಿ ಸರ್.
ನಿಮ್ಮ ಅಧ್ಯಕ್ಷರ ಬಗ್ಗೆ ಎರಡು ಮಾತಾಡಿ.
ಅಧ್ಯಕ್ಷ ಹೇಳಬೇಕು ಅಂದ್ರೆ ದಲಿತರ ಸಂಘಟನೆಗಳಲ್ಲಿ ಅವರು ಅಧ್ಯಕ್ಷರಿಗೆ ನಮ್ಮ ದೊಡ್ಡಬಳ್ಳಾಪುರ ಕಾನ್ಸ್ಟಿಟ್ಯೂನ್ಸಿಗೆ ಯಾವುದೇ ಒಂದು, ಸಾರಿ, ದೇವನಹಳ್ಳಿನ, ದೇವನಹಳ್ಳಿ ಕಾನ್ಸ್ಟಿಟ್ಯೂನ್ಸಿಗೆ ಯಾವುದೇ ಒಂದು ಪಕ್ಷದ ಸಂಘಟನೆ ವಿಷಯದಲ್ಲಿ ಏನೇ ಇದ್ರೂ ಮುಂದೆ ಬರ್ತಾರೆ. ದೊಡ್ಡಬಳ್ಳಾಪುರ, ದೇವನಹಳ್ಳಿ ಎರಡೂ ಸೇರುತ್ತೆ. ಆಲ್ಮೋಸ್ಟ್ ನಮ್ಮ ಚಿಕ್ಕಬಳ್ಳಾಪುರ ಕಾನ್ಸ್ಟಿಟ್ಯೂನ್ಸಿ ಲೋಕಸಭೆಗೆ ಎಲ್ಲ ರೀತಿಯಲ್ಲೂ ಸಹಕರಿಸ್ತಾರೆ. ಇವ್ರಿಗೂ ಅಷ್ಟೇ ನಮ್ಮ ಬೆಂಗಳೂರು ಗ್ರಾಮಾಂತರದಿಂದ ಒಂದು ಹೆಚ್ಚಿನ ಆದ್ಯತೆ ಸಿಗಲಿ, ಮುಂದೆ ಒಂದು ಒಳ್ಳೆ ಸ್ಥಾನಮಾನ ಸಿಗಲಿ.
ಇವತ್ತು ಸುಮಾರು 100-200 ಜನರವರೆಗೂ ಕರ್ಕೊಂಡ್ಬಂದು ಅವರು ಎಲ್ಲರಿಗೂ ಸನ್ಮಾನ ಮಾಡಿದ್ದಾರೆ.
ಹೌದು. ಈಗ ನಮ್ಮ ಉಸ್ತುವಾರಿ ಸಚಿವರು ಮುನಿಯಪ್ಪ ಸಾಹೇಬರು ಇದ್ದಾರೆ, ಜಿಲ್ಲಾ ಉಸ್ತುವಾರಿ ಸಚಿವರು. ಅವರು ಸಹ ನಮ್ಮ ಅಧ್ಯಕ್ಷನ ಸ್ವಲ್ಪ ಒಂದು ಅವಕಾಶ ಕೊಟ್ಟು ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆ ಸ್ಥಾನಮಾನ ಕೊಡಲಿ ನಮ್ಮ ಗ್ರಾಮಾಂತರದಲ್ಲಿ. ಇವತ್ತು ನಮ್ಮ ಎರಡು, ಸಾರಿ, ನಮ್ಮ ಬೆಂಗಳೂರು ಗ್ರಾಮಾಂತರ 4 ತಾಲೂಕು ಏನಿದೆಯೋ ಎಲ್ಲರನ್ನು ಕರೆದು ಮೇಡಮ್ ಅವ್ರಿಗೆ ಒಂದು ಅಭಿನಂದನೆ ಸಲ್ಲಿಸೋದೇನಿದೆಯೋ ಬಹಳ ಕಾರ್ಯಕ್ರಮ ಚೆನ್ನಾಗಿ ಮಾಡಿದ್ದಾರೆ. ಸೊ ಈ ಮುಂದಿನ ದಿನದಲ್ಲಿ
ವಾಲ್ಮೀಕಿ ಸಮಾಜದಲ್ಲಿ ಮುಂಚೂಣಿ ನಾಯಕರ ಆಗಿ ಬೆಳೀತಾ ಇದ್ದಾರೆ.
ಖಂಡಿತ ಅದನ್ನ ಹೇಳೋದು, ಮುಂದಿನ ದಿನದಲ್ಲಿ ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿ ಬರಲಿ ಅಂತ ನಾವು ಹಾರೈಸ್ತೀವಿ.
Thank you sir.
ಇವತ್ತು ನಮ್ಮ ಜಿಲ್ಲಾ ಜನರಲ್ ಸೆಕ್ರೆಟರಿಗಳು ನಮ್ಮ ಮೇಡಮ್ ಅವರು ಬಂದಿದ್ದಾರೆ. ಎಲ್ಲ ಮುಖಂಡರುಗಳು, ಇಲ್ಲೆಲ್ಲ ಜನಪ್ರತಿನಿಧಿಗಳು, ಮುಖ್ಯ ನಮ್ಮ ಕಾಂಗ್ರೆಸ್ ಪಕ್ಷದ ಜಿಲ್ಲಾ ಮತ್ತು ತಾಲೂಕು ಮತ್ತು ರಾಜ್ಯ ಮಟ್ಟದ ಎಲ್ಲ ಮುಖಂಡರುಗಳು ಬಂದು ನಾವು ಮೇಡಮ್ ಅವ್ರಿಗೆ ಸನ್ಮಾನಿಸಿದ್ದೀವಿ. ನಮಗೆ ಭಾಳ ಸಂತೋಷ ಇದೆ. ಇವತ್ತು ಜನತೆ ಚಿಕ್ಕೋಡಿ ಒಂದು ಲೋಕಸಭಾ ಕ್ಷೇತ್ರದಲ್ಲಿ ನಮ್ಮ ಪ್ರಿಯಾಂಕಾ ಮೇಡಮ್ ಅವ್ರನ್ನ ಆಯ್ಕೆ ಮಾಡಿರೋದು ನಮಗೆಲ್ಲ ಅತೀವ ಸಂತೋಷ ಆಗಿದೆ. ಕರ್ನಾಟಕ ರಾಜ್ಯದಲ್ಲಿ ಅತೀವ ಸಂತೋಷ ಆಗಿದೆ. ಅದರಿಂದ ಅವರು ಇನ್ನೂ ಉತ್ತಮವಾದಂಥ ಉಜ್ವಲ ಅವ್ರ ಭವಿಷ್ಯ ಆಗಲಿ. ಅವರು ಜನತೆಯ ಸೇವೆಯನ್ನು ಅವರ ತಂದೆಯ ರೀತಿಯಲ್ಲಿ ಅವ್ರ ತಂದೆಯ ಹೆಸರನ್ನು ಉಳಿಸ್ತಾರೆ. 100ಕ್ಕೆ 100 ಅವ್ರ ತಂದೆ ರೀತಿಯಲ್ಲಿ ಜನಸೇವೆ ಮಾಡಲಿ ಅಂತೇಳಿ ನಮ್ಮ ಆಶಾಭಾವನೆ ವ್ಯಕ್ತಪಡಿಸ್ತಾರೆ.